ಮದುವಣ ಗಿತ್ತಿಯಂತೆ ಸಿಂಗಾರಗೊಂಡ ರೇಷ್ಮೆ ನಗರಿ ಶಿಡ್ಲಘಟ್ಟ. ಇಪ್ಪತ್ತ್ಮೂರು ವರ್ಷಗಳ ಬಳಿಕ ಶಿಡ್ಲಘಟ್ಟಕ್ಕೆ ಮುಖ್ಯಮಂತ್ರಿ ಭೇಟಿ, ಸುಮಾರು ಸಾವಿರದ ಎಂಟುನೂರು ಕೋಟಿ ಅಭಿವೃದ್ಧಿ ಯೋಜನೆಗಳಿಗೆ ಭಾರೀ ಸಿದ್ಧತೆ. ರೇಷ್ಮೆ ನಗರಿ ಶಿಡ್ಲಘಟ್ಟ ಪಟ್ಟಣದ ರಾಜಕೀಯ ಮತ್ತು ಅಭಿವೃದ್ಧಿ ಇತಿಹಾಸದಲ್ಲಿ ಮಹತ್ವದ ದಿನವಾಗಿ ಗುರುತಾಗಲಿರುವ ನವೆಂಬರ್ ಇಪ್ಪತ್ನಾಲ್ಕರ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಭೇಟಿಗಾಗಿ ಪಟ್ಟಣ ಈಗ ಸಂಪೂರ್ಣವಾಗಿ ಮದುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಇಪ್ಪತ್ತ್ಮೂರು ವರ್ಷಗಳ ನಂತರ ಮೊದಲ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿ ಶಿಡ್ಲಘಟ್ಟಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ನಗರದಲ್ಲಿ ಉತ್ಸಾಹ, ಸಿದ್ಧತೆ ಮತ್ತು ನಿರೀಕ್ಷೆಗಳು ಏರಿಕೆಯಾಗಿವೆ. ಈ ಬಾರಿಗೆ ಜಿಲ್ಲಾ ಮಟ್ಟದಲ್ಲಿ ಸಾವಿರದ ಎಂಟುನೂರು ಕೋಟಿ ಮೌಲ್ಯದ ಮತ್ತು ಶಿಡ್ಲಘಟ್ಟಕ್ಕೆ ಮಾತ್ರವಾಗಿ ಆರುನೂರ ಎಂಬತ್ತು ಕೋಟಿಗೂ ಹೆಚ್ಚಿನ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುತ್ತಿದ್ದು, ಪಟ್ಟಣದಲ್ಲಿ ಭಾರೀ ಚಟುವಟಿಕೆ ಜರುಗುತ್ತಿದೆ. ಇನ್ನು ಮುಖ್ಯಮಂತ್ರಿ ಭೇಟಿಗೆ ವೇದಿಕೆ ಶಿಡ್ಲಘಟ್ಟ ಹೊರವಲಯದ ಹನುಮಂತಪುರ ಬಳಿಯ ಅರಣ್ಯ ಇಲಾಖೆ ಕಚೇರಿ ಮುಂಭಾಗದಲ್ಲಿ ಸಿದ್ಧಗೊಳ್ಳುತ್ತಿದೆ. ಸಾವಿರಾರು ಚದರ ಅಡಿ ವ್ಯಾಪ್ತಿಯಲ್ಲಿ ನಿರ್ಮಿಸಲಾಗಿರುವ ಬೃಹತ್ ವೇದಿಕೆ, ಪ್ರೇಕ್ಷಕರ ಕುಳಿತುಕೊಳ್ಳುವ ವ್ಯವಸ್ಥೆ, ಆಹಾರ ಮಂಟಪ, ವಾಹನ ನಿಲುಗಡೆ ಎಲ್ಲವೂ ಅಂತಿಮ ಹಂತ ತಲುಪಿವೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನೀಡಿರುವ ಮಾಹಿತಿಯಂತೆ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ನಾಗರಿಕರು ಈ ಸಮಾವೇಶದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಇನ್ನು ವಿರೋಧ ಪಕ್ಷದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರ ಕ್ಷೇತ್ರವಾಗಿದ್ದರೂ ಸರ್ಕಾರದಿಂದ ಅಸಾಧಾರಣ ವೇಗದಲ್ಲಿ ಅನುದಾನ ಬಿಡುಗಡೆಯಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸ್ವತಃ ಸ್ಥಳಕ್ಕಾಗಮಿಸಿ ಪರಿಶೀಲನೆ ನಡೆಸಿದ್ದು, ಮುಖ್ಯಮಂತ್ರಿ ಆಗಮನ ಹಿನ್ನೆಲೆ ಕೇವಲ ಮೂರ್ನಾಲ್ಕು ದಿನಗಳಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಹಲವು ರಸ್ತೆಗಳ ಡಾಂಬರೀಕರಣ ವೇಗ ನಡೆಯುತ್ತಿದೆ. ಜೊತೆಗೆ ಸಮಾವೇಶಕ್ಕೆ ಬರುವ ಜನರಿಗೆ ಕುಡಿಯುವ ನೀರು, ಆಹಾರ, ಶೌಚಾಲಯ ಮತ್ತು ವೈದ್ಯಕೀಯ ಸೇವೆಗಳಂತಹ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಜಿಲ್ಲಾಡಳಿತ ಹಲವು ಬಾರಿ ಸಭೆ ನಡೆಸಿದೆ. ಪಟ್ಟಣದ ಮುಖ್ಯ ರಸ್ತೆಗಳು, ವೃತ್ತಗಳು, ಸಾರ್ವಜನಿಕ ಕಟ್ಟಡಗಳು ಎಲ್ಲೆಡೆ ಬಣ್ಣ ಹಚ್ಚುವಿಕೆ, ಅಲಂಕಾರ, ದೀಪಾಲಂಕಾರ ಹಾಗೂ ಸ್ವಚ್ಛತಾ ಕಾರ್ಯಗಳು ಜೋರಾಗಿವೆ. ಇಬ್ಬರು ಕಾಂಗ್ರೆಸ್ ಬಣಗಳ ಮುಖಂಡರು ತಾವು ಮುಂದಿರಬೇಕೆಂಬ ಸ್ಪರ್ಧೆಯಲ್ಲಿ ಹಲವಾರು ಸ್ಥಳಗಳಲ್ಲಿ ಫ್ಲೆಕ್ಸ್ಗಳ ಅಲಂಕಾರ ಗರಿಷ್ಠ ಮಟ್ಟಕ್ಕೇರಿದೆ. ಈ ಸಮಾವೇಶ ಪಕ್ಷಾತೀತವಾಗಿರುವುದರಿಂದ ಬಿಜೆಪಿ ಹಾಗೂ ಇತರ ಪಕ್ಷದ ಮುಖಂಡರಿಗೂ ಆಹ್ವಾನ ನೀಡಲಾಗಿದೆ ಎಂಬ ಮಾಹಿತಿ ದೊರೆತಿದೆ. ಇನ್ನು ವೇದಿಕೆಯ ಮೇಲೆ ಯಾರು ಸಭಾಧ್ಯಕ್ಷತೆ ವಹಿಸುವರು, ಸ್ಥಳೀಯ ಶಾಸಕರ ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರ ಎಂಬ ಕುತೂಹಲ ಅಂತಿಮ ಕ್ಷಣದವರೆಗೆ ಮುಂದುವರಿಯಲಿದೆ. ವೇದಿಕೆಯ ನಿರ್ವಹಣೆ ಮತ್ತು ಅತಿಥಿಗಳ ಸತ್ಕಾರ ಸಂಪೂರ್ಣವಾಗಿ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಜರುಗಲಿದೆ. ವೇದಿಕೆಯ ಸಿದ್ಧತೆ, ಭದ್ರತಾ ಕ್ರಮಗಳು, ಪೊಲೀಸರು ಮತ್ತು ಸ್ವಯಂ ಸೇವಕರ ನಿಯೋಜನೆ, ಎಲ್ಲ ಕಾರ್ಯಗಳ ಮೇಲ್ವಿಚಾರಣೆ ಉನ್ನತ ಮಟ್ಟದಲ್ಲಿ ನಡೆಯುತ್ತಿದೆ. ಸಮಾವೇಶಕ್ಕೆ ಬರುವ ಜನರಿಗೆ ವಾಹನ ನಿಲುಗಡೆ, ಪ್ರವೇಶ ನಿಗಮ, ವಿಶ್ರಾಂತಿ ಕೇಂದ್ರಗಳು ಹಾಗೂ ಮಹಿಳಾ ವಿಶೇಷ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಶಿಡ್ಲಘಟ್ಟದಲ್ಲಿ ಎರಡ್ ಸಾವಿರದ ಮೂರರಲ್ಲಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವರು ಭೇಟಿ ನೀಡಿದ್ದ ಸಂದರ್ಭದ ನೆನಪನ್ನು ಹಿರಿಯ ಪತ್ರಕರ್ತ ರೂಪಸಿ ರಮೇಶ್ ಹಂಚಿಕೊಂಡರು. ಸ್ಥಳೀಯ ಶಾಸಕರಾಗಿದ್ದ ವಿ ಮುನಿಯಪ್ಪ ಅವರು ಸಭಾಧ್ಯಕ್ಷರಾಗಿದ್ದು, ಪತ್ರಕರ್ತರಿಗೆ ಆ ಸಮಯದಲ್ಲಿ ನಡೆದ ವಿಚಿತ್ರ ಘಟನೆಗಳು ಇಂದಿಗೂ ನೆನಪಾಗುತ್ತವೆ.
ಮಳ್ಳೂರು ಗ್ರಾಮದಲ್ಲಿ ನಡೆದಿದ್ದ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಬಿರುಗಾಳಿ ಮಳೆಯ ನಡುವೆ ಉದ್ಘಾಟನೆಗೆ ತರಲಾಗಿದ್ದ ಬೆಳ್ಳಿ ಕತ್ತರಿ ನಾಪತ್ತೆಯಾಗಿತ್ತು. ಕೆಲವು ನಿಮಿಷಗಳ ಗೊಂದಲದ ಬಳಿಕ ಬೇರೆ ಕತ್ತರಿ ತಂದು ಉದ್ಘಾಟನೆ ನೆರವೇರಿಸಲಾಗಿತ್ತು. ಬಳಿಕ ಕತ್ತರಿ ಯಾರ ಕೈಗೆ ಹೋಯಿತು ಎಂಬುದು ತಿಳಿದು ಬಂದರೂ ಯಾರೂ ಬಾಯಿ ಬಿಡದೆ ಹಾಸ್ಯವನ್ನು ಆಯ್ದುಕೊಂಡಿದ್ದರು ಎಂಬ ಘಟನೆ ಇಂದು ಮತ್ತೆ ನೆನಪಾಗುತ್ತಿದೆ ಎಂದು ಅವರು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಈಗ ಮತ್ತೊಮ್ಮೆ ಮುಖ್ಯಮಂತ್ರಿಗಳ ಭೇಟಿ ಶಿಡ್ಲಘಟ್ಟದಲ್ಲಿ ಅಭಿವೃದ್ಧಿ ಮತ್ತು ರಾಜಕೀಯಕ್ಕೆ ಹೊಸ ದಿಕ್ಕು ತೋರಿಸಲಿದೆ ಎಂಬ ನಿರೀಕ್ಷೆ ವ್ಯಾಪಕವಾಗಿದೆ. ಪಟ್ಟಣದ ಜನರಲ್ಲಿ ಸರ್ಕಾರದಿಂದ ಹೆಚ್ಚಿನ ಯೋಜನೆಗಳ ಘೋಷಣೆ, ಮೂಲಸೌಕರ್ಯ ಸುಧಾರಣೆ, ಹೊಸ ಹೂಡಿಕೆಗಳು ಮತ್ತು ಉದ್ಯೋಗಾವಕಾಶಗಳ ಬಗ್ಗೆ ಅಪಾರ ನಿರೀಕ್ಷೆಗಳಿವೆ. ಶಿಡ್ಲಘಟ್ಟ ಪಟ್ಟಣ ಇಂದು ನಿಜಕ್ಕೂ ಮದುವಣ ಗಿತ್ತಿಯಂತೆ ಮಿನುಗುತ್ತಿದ್ದು, ನವೆಂಬರ್ ಇಪ್ಪತ್ನಾಲ್ಕರ ಐತಿಹಾಸಿಕ ಸಮಾವೇಶಕ್ಕೆ ಉತ್ಸಾಹದಿಂದ ಎದುರು ನೋಡಲಾಗುತ್ತಿದೆ.